ರಾಜ್ಯದ ಅಭಿವೃದ್ಧಿನ ಮಾಡೋರು, ಕ್ಷೇತ್ರದ ಅಭಿವೃದ್ಧಿಯವರು ಯಾರೂ ಮಾತಾಡಲ್ಲ. ಹಿಂಗೆ ಭಾವನಾತ್ಮಕ ವಿಚಾರಗಳನ್ನು ಮಾತಾಡೋರು ಯಾರಪ್ಪ ಅಂತಂದರೆ ಜನವಿರೋಧಿಯಾಗಿರ್ತಕ್ಕಂಥವ್ರು ಮಾತಾಡೋದು ಅಷ್ಟೇ. ಈಗ ನನ್ನ ಮೇಲೆ ಏನಂತ ಮಾತಾಡ್ತಾರೆ? ಹಾಂ, ಏನಂತ ಮಾತಾಡ್ತಾರೆ ಅಂತ? ಅವನಿಗೆ ಸಂಸ್ಕೃತಿ ಇಲ್ಲ ಅಲ್ವಾ? ಸಂಸ್ಕೃತಿ ಇಲ್ಲದವ್ರ ಜೊತೆ ಏನು ಮಾತಾಡ್ತೀಯಪ್ಪ?
ನಿಮ್ಮನ್ನೇ ಯಾಕೆ ಟಾರ್ಗೆಟ್ ಮಾಡ್ತಾ ಇದ್ದಾರೆ ಸರ್?
ಹಾಂ,
ಕಾಂಗ್ರೆಸ್ನಲ್ಲಿ ಬೇರೆ ಬೇರೆ ನಾಯಕರಿದ್ರು ಸಹಿತ ಪದೇ ಪದೇ ನಿಮ್ಮನ್ನೇ ಯಾಕೆ ಟಾರ್ಗೆಟ್ ಮಾಡ್ತಾ ಇದ್ದಾರೆ? ಬೇರೆ ಯಾರನ್ನೂ ಟಾರ್ಗೆಟ್
ಈಗ ನನ್ನ ಮಾಡಿದ್ರೆ ತಾನೇ ಹಿಂದುತ್ವ ಇದಾಗೋದು. ಅವರು ಹಿಂದುತ್ವವಾದಿಗಳು, ಜೊತೆಗೆ ಮನುವಾದಿಗಳು.
ನಿಮ್ಮನ್ನೇನು ಹಿಂದೂ
ಮನುವಾದಿ ಅನಂತಕುಮಾರ್ ಹೆಗ್ಡೆ ಎಲ್ಲೋಗಿದ್ರು ಇಷ್ಟು ಒಂದು 2-3 ತಿಂಗಳಿಂದ ಆಕ್ಟಿವ್ ಆಗಿದ್ದಾರೆ. ಅದಕ್ಕೆ ಮೊದಲು ಎಲ್ಲೋಗಿದ್ರು?
ಈಗ ಸಿಎಂ ಮತ್ತೆ DCM ಇಬ್ಬರಿಗೂ ಬೆದರಿಕೆ ಮೇಲಿಗೆ ಬಂದಿದೆ ಅಂತ
ನನಗೆ ಯಾವ ಬೆದರಿಕೆನೂ ಬಂದಿಲ್ಲ.
ಸುದ್ದಿ ಆಗಿದೆ.
ನನಗೆ ಅಲ್ಲಿ ಬೆದರಿಕೆ ಬಂದಿಲ್ಲಪ್ಪ.
ಅದೇ ನಿಮ್ಗಲ್ಲ ಸರ್, ಬೆಂಗಳೂರಲ್ಲಿ.
ಈ ಬಾಂಬ್ ಬ್ಲಾಸ್ಟ್ ಆಗಿದೆ, ರಾಮೇಶ್ವರಂ ಹೋಟೆಲ್ನಲ್ಲಿ ಬಾಂಬ್ ಬ್ಲಾಸ್ಟ್ ಆಗಿದೆ. ತನಿಖೆ ಪೊಲೀಸ್ನವರು CCB ಅವರು ಮಾಡ್ತಾ ಇದ್ದಾರೆ. ಹಾಗೇನೆ ಎಂಥದ್ದು ನ್ಯಾಷನಲ್ ಇಂಟರ್ನಲ್ ಸೆಕ್ಯೂರಿಟಿ ಅವರು ಕೂಡ ಮಾಡ್ತಾ ಇದ್ದಾರೆ. ಇವತ್ತು ಏನು ಈಗ ನೋಡಿದೆ ನಾನು ಪತ್ರಿಕೆಯಲ್ಲಿ, ಅಲ್ಲಿ ಐವರನ್ನ ಬಂಧಿಸಿದ್ದಾರೆ ಅಂತ ಇದೆ. ಕೆಲವು ಸುಳುವುಗಳು ಸಿಕ್ಕಿದ್ದಾವೆ. ಬಹುಶಃ ಅವರು ಯಾರನ್ನು ಬಂಧಿಸಿದ್ದಾರೆ ಅಂತ ಇನ್ನೂ ಡೀಟೇಲ್ಸ್ ಗೊತ್ತಿಲ್ಲ ನನಗೆ.
ಇನ್ನು ಯಾರ್ದು ಬಂಧನ ಆಗಿಲ್ಲ.
ಬಂಧನ ಆಗಿದೆ 5 ಜನರು, ಇಂಟರ್ನಲ್ ನ್ಯಾಷನಲ್ ಸೆಕ್ಯೂರಿಟಿ ಅವ್ರು ಮಾಡಿದ್ದಾರೆ. ಯಾರನ್ನು ಮಾಡಿದ್ದಾರೆ ಅಂತ ಇನ್ನೂ ಗೊತ್ತಿಲ್ಲ.
ಸರ್, ಈಗ ಪಾಕಿಸ್ತಾನ ಜಿಂದಾಬಾದ್ ಅಂತ ಹೇಳೋದು FSL report ಬಂದಿದೆ ಅಂತ ಹೇಳಿದ್ರೆ ನೀವು ಅಂತ ಸರ್, ಬಿಜೆಪಿ ಅವರೀಗ ಹೇಳ್ತಾರೆ ಕಾಂಗ್ರೆಸ್ ಅವರು ರಿಲೀಸ್ ಮಾಡ್ಲಿಕ್ಕೆ ಬಿಡ್ತಿಲ್ಲ ಅಂತ ಹೇಳಿ.
ಮಂಡ್ಯದಲ್ಲಿ ಅವ್ರು ಕೂಗಿದ್ರಲ್ಲ, ಅವ್ರಿಗೇನು ಹೇಳ್ತಾರೆ?
बीजेपीन सांगलें सद्या, बीजेपी लोकांनी बी सांगलें न्ही ते सांगत, बीजेपी लोकांनी बी तेच सांगलें, जिंदाबाद पाकिस्तान जिंदाबाद.
ಹಾಂ, ಪಾಕಿಸ್ತಾನ್ ಜಿಂದಾಬಾದ್ ಅಂತ ಕೂಗಿದ್ರಲ್ಲ, ಅದು ಒಬ್ರು ಕೂಗಿರ್ಲಿಲ್ಲ, ಸುಮಾರು ಜನ ಕೂಗಿದ್ರಲ್ಲ, ಅದಕ್ಕೇನು ಹೇಳ್ತಾರೆ? ಹಾಂ, BJP ಕಾರ್ಯಕರ್ತರು ಕೂಗಿದ್ರಲ್ರಿ. ಈಗ ಮಂಡ್ಯದಲ್ಲಿ ಅದು ಅವ್ರ ಸರ್ಕಾರ ಇದ್ದಾಗಲೇ ಕೂಗಿದ್ರು. ಈಗ ಅರೆಸ್ಟ್ ಮಾಡಿದ್ದೀವಿ ನಾವು. ಕೇಸ್ನೇ ವಜಾ ಮಾಡಿಬಿಟ್ಟಿದ್ರು, ಮುಕ್ತಾಯ ಮಾಡಿಬಿಟ್ಟಿದ್ರು. ಹಾಂ, ಯಾರು ದೇಶದ್ರೋಹಿಗಳು?
ಅಂದ್ರೆ ಅವರನ್ನು ಕೂಡ ಈಗ ಅರೆಸ್ಟ್ ಮಾಡಿದಿರಾ?
ಹೌದು, ಅವ್ರನ್ನೂ ಅರೆಸ್ಟ್ ಮಾಡಿದ್ರು.
Sir, Uttara Kannada ಜಿಲ್ಲೆಯಲ್ಲಿ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಬೇಕು ಅಂತ ಹೇಳಿ ಕಳೆದ ಹಲವಾರು ವರ್ಷಗಳಿಂದ ಕೂಗಿದೆ ಸರ್.
sir, DK Shivakumar ಮೇಲೆ
ಈ ಸಲ ನಿಮ್ಮ ಬಜೆಟ್ ನಲ್ಲಿ ಅದನ್ನು ಘೋಷಣೆ ಮಾಡ್ತೀರಿ ಅಂತ ಎಲ್ಲ ಜನ ತಿಳ್ಕೊಂಡಿದ್ರು. ಬಟ್ ಈ ಸಲ ನಾ ಹೇಳಿದ ಸರ್, ನಮ್ಮ ಜಿಲ್ಲೆಯ ಜನ ತಿಳ್ಕೊಂಡಿದ್ರು.
ಯಾರು ನೀನು ಹೇಳಿದ್ದೀಯಾ?
ಆಸ್ಪತ್ರೆ ಬೇಡಿಕೆ ಇದೆ ಸರ್.
ನೋಡೋಣ, ಮುಂದಿನ ದಿನಗಳಲ್ಲಿ ಮಾಡ್ತೀವಿ. ನಾವಿನ್ನ 6-5 ವರ್ಷ ಅಲ್ಲ ಅಧಿಕಾರದಲ್ಲಿರೋದು.
ಬೇಡಿಕೆ ಅದೇ ಸಿದ್ದರಾಮಯ್ಯ, ಜಿಲ್ಲೆ ಜನರ ಕಡೆಯಿಂದ ಬಹಳ ವರ್ಷದ ಬೇಡಿಕೆ ಅದೇ ಒಂದು.
ಸರ್, DK Shivakumar.
ಮಾಡ್ತೇನೆ ಅಂತ ಹೇಳಿದ್ದಾರೆ.
ದೇಶಪಾಂಡೆ ಅವರು ಹೇಳಿದ್ದಾರೆ, ಮಂಕಳ ವೈದ್ಯನು ಹೇಳಿದ್ದಾರೆ, ನೋಡೋಣ. ಭೀಮಣ್ಣ ನಾಯ್ಕ ಅವರು ಕೂಡ ಹೇಳಿದ್ದಾರೆ. ಎಲ್ಲ ಇವನು ಡೇ ಸತೀಶ್ ಇಲ್ಲ.
ಇಲ್ಲೇ ಇದೆ ಸರ್, ನಾವು ಬಿಟ್ಟು ಹೋಗೋದಿಲ್ಲ.
ಎಲ್ಲ ಜಿಲ್ಲೆಯವರೆಲ್ಲ ಹೇಳಿದ್ದಾರೆ, ನೋಡೋಣ.
Sir, DK Shivakumar ಮೇಲೆ ಏನು ಅಕ್ರಮ ಹಣ ಪ್ರಕರಣ ಇತ್ತು, ಅದು ರದ್ದಾಗಿದೆ ಸರ್.
ಯಾವುದು?
ಎಲ್ಲಿದ್ದಾರೆ?
ಅಕ್ರಮ ಹಣ ಪ್ರಕರಣ ಇವತ್ತು ಕೋರ್ಟ್ ಅಲ್ಲಿ ಕೇಸ್ ರದ್ದು ಮಾಡಿದ್ದಾರೆ.
ಅಕ್ರಮ
ಅಕ್ರಮ ಹಣ ಇದ್ರ ಪ್ರಕರಣ ಆಗಿತ್ತಲ್ಲ, ಅದನ್ನು ರದ್ದು ಮಾಡಿದ್ದಾರೆ ಸರ್.
ಗೊತ್ತಿಲ್ಲ ನನಗೆ.
ಸರ್, ಹೆಬ್ಬಾರ್ ಅವರ ಸೇರ್ಪಡೆ.
ಸರ್, ಈಗ ಎಸ್.ಟಿ. ಸೋಮಶೇಖರ್ ಮತ್ತೆ ಶಿವರಾಮ್ ಹೆಬ್ಬಾರ್ ಅವರು ಯಾವ ರೀತಿ
ಅವ್ರು ತೀರ್ಮಾನ ತಗೋಬೇಕಲ್ವಾ?
ಅಲ್ಲ, ನೀವು ಆಹ್ವಾನ ಮಾಡಿದ್ದೀರ, ಆಹ್ವಾನ ಮಾಡಿದ್ದೀರ ಅವರಿಗೆ ಪಕ್ಷಕ್ಕೆ?
ಯಾರಿಗೆ? ನೋಡಪ್ಪ, ಕಾಂಗ್ರೆಸ್ ಸಿದ್ಧಾಂತವನ್ನು ಒಪ್ಕೊಂಡು ಬಂದರೆ ಅವ್ರಿಗೆ ಸ್ವಾಗತ. ಏನಪ್ಪ?
ಸರ್, ಅವರು ಹಿಂದೆ ಇದರಲ್ಲಿ ಕಾಂಗ್ರೆಸ್ ಅಲ್ಲಿ ಇದ್ದವರಲ್ಲ ಸರ್?
ಹಿಂದೆ ಕಾಂಗ್ರೆಸ್ನಲ್ಲಿದ್ದರು, ಬಿಜೆಪಿಗೆ ಹೋಗಿದ್ದಾರೆ, ಈಗ ಬೇಸರ ಆಗಿದೆ ಅಂತ ಹೇಳ್ತಾರೆ, ನೋಡೋಣ ಮುಂದೆ.
ಸರ್, ಈಗ ಲೋಕಸಭೆ ಚುನಾವಣೆ ಟಿಕೆಟ್ ಸರ್ ಡಿಕ್ಲೇರ್ ಯಾವಾಗ ಆಗ್ಬೋದು?
ಆ?
ಟಿಕೆಟ್ ಡಿಕ್ಲೇರ್ ಸರ್ ಈಗ ಲೋಕಸಭೆಗೆ ಸಂಬಂಧ
ಶೀಘ್ರ ಆಗ್ತದೆ, ಬಹಳ ಬೇಗ ಮಾಡ್ತೀವಿ.
ಸರ್, ಈಗ
ಅದೇ ಕಾಂಗ್ರೆಸ್ ಅಲ್ಲಿ ಸ್ವಲ್ಪ ಕನ್ಫ್ಯೂಷನ್ ಇದೆ ಅಂತ ಸುದ್ದಿ ಇದೆ sir.
No confusion.
Sir, Ananth Kumar ಅವರು ನಿನ್ನೆ ಹೇಳಿದ್ದಾರೆ.
ಸಿದ್ದರಾಮಯ್ಯ.
ಅನಂತ್ ಕುಮಾರ್ ಹೆಗಡೆ.
ಸಿದ್ದರಾಮಯ್ಯ, ಬನವಾಸಿ ಪ್ರಾಧಿಕಾರ ನಿನ್ನೆ ಘೋಷಣೆ ಮಾಡಿದ್ದು ನಾವು.
ಅನಂತ್ ಕುಮಾರ್ ಹೆಗಡೆ ಅವರು ಪದೇ ಪದೇ ನಿಮ್ಮ ಮೇಲೆ ನಿಮ್ಮನ್ನೇ ಟಾರ್ಗೆಟ್ ಮಾಡಿ ಬೈತಾರೆ, ನಿಮ್ಮನ್ನೇ ಏಕವಚನದಲ್ಲಿ ಮಾತಾಡ್ತಾರೆ.
ಪ್ರಾಧಿಕಾರ.
ಈಗ ರಾಜ್ಯದ ಅಭಿವೃದ್ಧಿನ ಮಾಡೋರು, ಕ್ಷೇತ್ರದ ಅಭಿವೃದ್ಧಿಯವರು ಯಾರು ಮಾತಾಡಲ್ಲ. ಹಿಂಗೆ ಭಾವನಾತ್ಮಕ ವಿಚಾರಗಳನ್ನು ಮಾತಾಡೋರು ಯಾರಪ್ಪ ಅಂತಂದರೆ ಜನವಿರೋಧಿಯಾಗಿರ್ತಕ್ಕಂಥವ್ರು ಮಾತಾಡೋದು ಅಷ್ಟೇ. ಈಗ ನನ್ನ ಮೇಲೆ ಏನಂತ ಮಾತಾಡ್ತಾರೆ? ಹಾಂ, ಏನಂತ ಮಾತಾಡ್ತಾರೆ? ಅವನಿಗೆ ಸಂಸ್ಕೃತಿ ಇಲ್ಲ ಅಲ್ವಾ? ಸಂಸ್ಕೃತಿ ಇಲ್ಲದವ್ರ ಜೊತೆ ಏನು ಮಾತಾಡ್ತೀಯಪ್ಪ?
ನಿಮ್ಮನ್ನೇ ಯಾಕೆ ಟಾರ್ಗೆಟ್ ಮಾಡ್ತಾ ಇದ್ದಾರೆ ಸರ್? ಕಾಂಗ್ರೆಸ್ನಲ್ಲಿ ಬೇರೆ ಬೇರೆ ನಾಯಕರಿದ್ರು ಸಹಿತ ಪದೇ ಪದೇ ನಿಮ್ಮನ್ನೇ ಯಾಕೆ ಟಾರ್ಗೆಟ್ ಮಾಡ್ತಾ ಇದ್ದಾರೆ? ಬೇರೆ ಯಾರು
ನನ್ ಮಾಡಿದ್ರೆ ತಾನೇ ಹಿಂದುತ್ವ ಇದಾಗೋದು. ಅವರು ಹಿಂದುತ್ವವಾದಿಗಳು, ಜೊತೆಗೆ ಮನುವಾದಿಗಳು.
ನಿಮ್ಮನ್ನೇನು ಹಿಂದೂ
ಮನುವಾದಿ ಅನಂತಕುಮಾರ್ ಹೆಗ್ಡೆ ಎಲ್ಲೋಗಿದ್ರು ಇಷ್ಟು 2-3 ತಿಂಗಳಿಂದ ಆಕ್ಟಿವ್ ಆಗಿದ್ದಾರೆ. ಅದಕ್ಕೆ ಮೊದಲು ಎಲ್ಲೋಗಿದ್ರು?
ಸರ್,
ಕೇಳಿದ್ರೇನ್ರಿ ನೀವು?
ಕೇಳಿವೆ ಸರ್.
ಮತ್ತೆ ಏನು ಹೇಳಿದ್ರು?
ಅದೇ ಇಷ್ಟು ದಿನ ಹುಷಾರಿರ್ಲಿಲ್ಲ, ಬೇರೆ ಬೇರೆ ಕಾರಣ ಅಂತ ಹೇಳ್ತಿದ್ರು.
ಹುಷಾರಿರ್ಲಿಲ್ವಾ?
ಹುಷಾರಿರ್ಲಿಲ್ಲ, ಬಟ್
ಮತ್ತೆ MP ರಾಜೀನಾಮೆ ಕೊಟ್ಬಿಡ್ಬೇಕಾಗಿತ್ತು MPಗೆ.
ಅಂತ ಹೇಳ್ತಾರೆ.
ಅನಂತ್ ಕುಮಾರ್ ಹೆಗಡೆ ಅವರು ಆಕ್ಟಿವ್ ಆಗಿದ್ದೆ ನಿಮ್ಗೋಸ್ಕರ ಅನ್ಸುತ್ತೆ. ಯಾಕಂದ್ರೆ ಅವರು ಬರೇ ಬರೇ ಕಾಂಗ್ರೆಸ್ ವಿರುದ್ಧ.
ಓ, ಅವರು ಲೋಕಸಭಾ ಸದಸ್ಯರಾಗಿ ಆಕ್ಟಿವ್ ಆಗಿಲ್ಲ.
ಸರ್, 4 ವರ್ಷದ 8 ತಿಂಗಳ ಹೊರಗೆ ಬಂದಿರಲಿಲ್ಲ ಸರ್ ಅವ್ರು, ಈಗ ಬಂದಿದ್ದಾರೆ ಸರ್.
ಏ ತಾಳ್ರಿ, ಲೋಕಸಭಾ ಸದಸ್ಯರಾಗಿ ಆಕ್ಟಿವ್ ಆಗಿಲ್ಲ ಅವರು,
ಹೌದು, ನಿಮ್ಗೋಸ್ಕರ
ಸರ್ 2 ತಿಂಗಳಿದ್ದಾಗ ಬಂದ್ ಸರ್, ನಿಮ್ಗೆ ಸಲುವಾಗಿ
ನನಗೋಸ್ಕರ ಆಕ್ಟಿವ್ ಆಗಿದ್ದಾರ.
ಸರ್,
ಬಂದಿದ್ದಾರೆ ಅಂತ.
ಸಂತೋಷ.
ಸಿದ್ದರಾಮಯ್ಯ ಅವರನ್ನ ಹಿಂದುತ್ವ ವಿರೋಧಿ ಅಂತ ಬಿಂಬಿಸಕ್
ಸಿ, ನೀವು ಅಂಥವ್ರನ್ನ ಆಯ್ಕೆ ಮಾಡಿದ್ದೀರಲ್ಲ,
ನಾವಲ್ಲ ಸರ್, ನಾವು
ನೀವು ಆಯ್ಕೆ ಮಾಡಿದಿರಲ್ರಿ.
ಸರ್, ನಾವ್ ಯಾವ ಪಕ್ಷನೂ ಇಲ್ಲ ಸರ್.
ಜನರು ಕೆಲಸ ಮಾಡದೇ ಇದ್ದವ್ರನ್ನ, ಆಕ್ಟಿವ್ ಆಗಿಲ್ಲದವ್ರನ್ನ ಆಯ್ಕೆ ಮಾಡಿದ್ದೀರಲ್ಲ.
Sir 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 sir.
ಏನ್ ಮಾಡಿ?